ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಎಲ್ಲಪ್ಪ ಅದೀನಿ ಅಂದರೆ ಕರೆಕ್ಟಾಗಿ ಬಾಲಾಜಿ ಟೆಂಪಲ್ ಪಕ್ಕದಲ್ಲೇ ಇರುವಂಥ ನಮೋ ಸ್ಯಾರೀಸಲ್ಲಿದ್ದೀನಿ ನೋಡಿ, ಟೆಂಪಲ್ ಪಕ್ಕದಲ್ಲೇ ಇದೆ. ಸೊ ಈ ನಮೋ ಸ್ಯಾರೀಸಲ್ಲಿ ನಿಮಗೆ ಬರೀ 130 ರೂಪಾಯಿಂದ ಸೀರೆಗಳೆಲ್ಲ ಶುರು ಆಗುತ್ತೆ. ಚಿಕ್ಕಪೇಟೆ ಅವೆನ್ಯೂ ಮೇನ್ ರೋಡು, ಕರೆಕ್ಟಾಗಿ ಬಾಲಾಜಿ ಟೆಂಪಲ್ ಪಕ್ಕದಲ್ಲೇ ದೊಡ್ಡ ದೊಡ್ಡ ಬೋರ್ಡು ಹಾಕಿರುತ್ತೆ. ಈ ಪತಿ ಮಾರ್ಕೆಟಲ್ಲಿ ನಿಮಗೆ ನಮೋ ಸ್ಯಾರೀಸ್ ಅಂತ ಒಳಗಡೆ ಫಸ್ಟ್ ಫ್ಲೋರಲ್ಲೇ ಸಿಕ್ಬಿಡುತ್ತೆ, ಓಕೆನಾ? ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಆಗೋಕೆ ಹೋಗ್ಬೇಡ್ರಿ. ಆ್ಯಂಡ್ ಫಸ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಏನಪ್ಪ ಅಂದರೆ ಇಲ್ಲಿ ನಿಮಗೆ 130 ರೂಪಾಯಿಂದ ಸೀರೆಗಳೆಲ್ಲ ಶುರು ಆಗುತ್ತೆ. ಮಿನಿಮಮ್ ಒಂದು ನಾಲ್ಕೈದು ಸೀರೆ ಎಲ್ಲ ತೊಗೊತೀರಾ ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಆ್ಯಂಡ್ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. 135, 130 ರೂಪಾಯಿಂದ ಇಲ್ಲಿ ಸೀರೆಗಳು ಶುರುವಾಗುತ್ತೆ ಅಂತ ಹೇಳಿದ್ನಲ್ಲ, ಹಾಗೆ ನಿಮಗೆ 200, 250, 300 ಆ ಥರ ಪ್ರೈಸ್ಗಳೆಲ್ಲ ಬಂದ್ಬಿಟ್ಟು ವೇರಿ ಆಗ್ತಾ ಹೋಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ನಾನು ಪರ್ಸ್ನಲ್ ಆಗಿ ಇಲ್ಲಿ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಎಸ್ಪೆಷಲಿ ಮಾರ್ವಾಡಿ ಸೀರೆ, ಡೈಲಿ ವೇರ್ ಸೀರೆ, ಫ್ಯಾಷನ್ ಸೀರೆಗಳೆಲ್ಲ ತುಂಬ ತುಂಬ ಚೆನ್ನಾಗಿದೆ. ಫ್ಯಾನ್ಸಿ ಸೀರೆಗಳಂತೂ ನನಗೆ ತುಂಬ ಇಷ್ಟ ಅಲ್ಲಿ. ನಿಮಗೇನಾದರೂ ಬೇಕು ಅಂದರೆ ನೀವು ಕೂಡ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದೇ ಬಂದ್ಬಿಟ್ಟು ಸ್ಟೋರ್ ಎಂಟ್ರೆನ್ಸ್ ಆಗಿರುತ್ತೆ. ನಮೋ ಸ್ಯಾರೀಸ್ ಅಂತ ನೋಡ್ತಾ ಇದ್ದೀರಾ. ಸೊ ನಿಮಗೇನಾದರೂ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್, ಕೊರಿಯರ್, ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಆ್ಯಂಡ್ ನಿಮ್ಗೆ ಯಾವ್ದಾದ್ರು ಸೀರೆ ಇದರಲ್ಲಿ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಮಾಡಿದ್ರಿ ಅಂದರೆ ಇಮ್ಮಿಡಿಯೇಟಾಗಿ ಆ ಸೀರೆನ ನಿಮಗೆ ಡನ್ಸೋ ಮಾಡಿಬಿಡ್ತಾರೆ. ಸೂಪರ್ ಅಲ್ಲ? ಸೊ ಕಲೆಕ್ಷನ್ಸ್ ಎಲ್ಲ ತುಂಬ ತುಂಬ ಬಂದಿದೆ. ನನಗಂತೂ ಒಂದೊಂದು ಸೀರೆನೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲ ಸೀರೆಗಳ ಪ್ರೈಸ್ಗಳನ್ನ ಕೂಡ ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ that ನಿಮಗೆ ಈಸಿಯಾಗಿರುತ್ತೆ ಯಾವ ಸೀರೆ ಎಷ್ಟು ಬೆಲೆ ಅಂತ ಹೇಳಿ ಕಂಡುಹಿಡಿಯೋಕ್ಕೆ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಮೇಡಮ್, ನೀವು?
ಎಸ್, ತುಂಬಾ ಚೆನ್ನಾಗಿದ್ದೀನಿ ಸರ್. ನಿಮ್ಮ ಅಂಗಡಿ ಮತ್ತೆ ನಿಮ್ಮನ್ನ ನೋಡೋಕೆ ತುಂಬಾ ಖುಷಿ ಆಗುತ್ತೆ.
ಹೌದು, ನಮ್ದು ಅಂಗಡಿ ನೇಮ್ ಬಂದ್ಬಿಟ್ಟು ಮೇಡಮ್ ನಮೋ ಸ್ಯಾರೀಸು.
ಓಕೆ.
ಎವ್ನಿ ರೋಡ್, ಬಾಲಾಜಿ ಟೆಂಪಲ್ ಪಕ್ಕದಲ್ಲಿ, ಪತಿ ಮಾರ್ಕೆಟಲ್ಲಿ ಫಸ್ಟ್ ಫ್ಲೋರಲ್ಲಿ ಬರೋದು ನಮೋ ಸ್ಯಾರೀಸ್. Complete wholesale shop. ಶಾಪ್ಗೆ ಬಂದರೆ ಮಿನಿಮಮ್ 10 ಸ್ಯಾರಿ ತಗೋಬೇಕು. ರೇಟ್ ಮಾತ್ರ ಫಿಕ್ಸ್ಡ್ ಇರುತ್ತೆ, GST compulsory ಇರುತ್ತೆ. ನಮ್ಮ ಹತ್ರ ಬಂದ್ಬಿಟ್ಟು ಇವಾಗ ಸ್ಟಾರ್ಟಿಂಗು 130 ರುಪೀಸಿಂದ ಸ್ಟಾರ್ಟಿಂಗ್ ಐತೆ.
ಓಕೆ.
ಅದನ್ನು ವಿತ್ ಬ್ಲೌಸ್ ಬರುತ್ತೆ.
ಹಾಂ.
ಗಿಫ್ಟಿಂಗ್ ಪರ್ಪಸ್ಗೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಸಿಗುತ್ತೆ. ಯಾರಾದರೂ ಹೊಸ ಬಿಸ್ನೆಸ್ ಮಾಡೋರು ಇದ್ದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ವೆರೈಟೀಸ್ ಸಿಗುತ್ತೆ. ಹೆಂಗೆ ಮಾಡಬೇಕು ಎಲ್ಲ ನಾನು ಹೇಳ್ಕೊಡ್ತೇವೆ ಬೇಕಂದರೆ.
ಹ್ಞೂ
ಆಮೇಲೆ ಒಂದು ಮಾತಂದರೆ ಮೇಡಮ್, ಇಲ್ಲಿ ರೋಡಲ್ಲಿ ಬರೋರು ತುಂಬ ಜನ ಕನ್ಫ್ಯೂಸ್ ಮಾಡೋರು ಇದ್ದಾರೆ.
ಹ್ಞೂ
ದಯವಿಟ್ಟು ಕನ್ಫ್ಯೂಸ್ ಮಾತ್ರ ಆಗಬೇಡಿ. ನಮ್ಮದು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿ ಅಂಗಡಿ ಗೊತ್ತಾಗಿಲ್ಲ ಅಂದರೆ. ಇವಾಗ ನೋಡಿ ಮೇಡಮ್, ಇದು 130 ರುಪೀಸ್ ಬರುತ್ತೆ, ವಿತ್ ಬ್ಲೌಸ್ ಇರುತ್ತೆ.
ಓಕೆ.
ಅದ್ರಲ್ಲಿ 130 ರೂಪಾಯಿ.
130 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆ ಶುರು. ಹಾಂ.
ಇದರಲ್ಲಿ ಅಂದರೆ ಏನಂದರೆ ಬಟ್ಟೆ ಎಲ್ಲ ಬೇರೆ ಬೇರೆ ಇರುತ್ತೆ, ಬಟ್ ವಿತ್ ಬ್ಲೌಸ್ ಬರುತ್ತೆ.
ಹ್ಞೂ
ಇದೆಲ್ಲ ನಮ್ಮ ಮಿಕ್ಸಿಂಗಲ್ಲಿ ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 130 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ.
ಇದು ನೋಡಿ, ಇದು ನೋಡಿ ಮೇಡಮ್,
ತುಂಬ ಚೆನ್ನಾಗಿದೆ, ಮಿಕ್ಸ್ ಮ್ಯಾಚಲ್ಲೇ ಇದೆ. ಸರ್ ಬ್ಲೌಸು?
ಬ್ಲೌಸ್ ಇರುತ್ತೆ ಮೇಡಮ್. ಯಾವ್ದು ಬೇಕಂದ್ರೆ ನೋಡ್ರೆ ಓಪನ್ ಮಾಡಿ ತೋರಿಸ್ತಾ ಬರ್ತೀನಿ ಮೇಡಮ್.
ಓಕೆ.
ಎಲ್ಲರಲ್ಲಿ ಬ್ಲೌಸ್ ಇರುತ್ತೆ ಕಂಪ್ಲೀಟು.
ಹಾಂ ಹಾಂ, ಸೂಪರ್.
ಬ್ಲೌಸ್ ಇಲ್ಲ ಅಂದರೆ ನಾನು ವಾಪಸ್ ತೊಗೊಂಬನ್ನಿ, ಚೇಂಜ್ ಮಾಡ್ತೀನಿ ಮೇಡಮ್.
ಕಂಪ್ಲೀಟ್ ಬ್ಲೌಸ್ ಇರುತ್ತೆ ಮೇಡಮ್ ಸಾರಿದಲ್ಲಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ₹130 ಮಾತ್ರ.
ಇದರಲ್ಲಿ ಇನ್ನೂ ಡಿಸೈನ್ಸ್ ನೋಡಬೇಕು ಅಂದರೆ ನಮಗೆ ಸ್ಕ್ರೀನ್ ಮೇಲೆ ನಂಬರ್ ಆಯ್ತಾ, ನಮಗೆ ಹಾಯ್ ಅಂದ್ರೆ ಮೆಸೇಜ್ ಕಳ್ಸಿದ್ರೆ ಡಿಸೈನ್ ಫೋಟೋ ಕಳಿಸ್ತೇವೆ. ಇಲ್ಲ ವೀಡಿಯೋ ಕಾಲ್ ಮಾಡಿದ್ರೆ ತೋರಿಸ್ಬಿಡ್ತೀನಿ ಮೇಡಮ್. ಇದೆಲ್ಲ ನೋಡಿ ಮೇಡಮ್, ಬಾರ್ಡರಲ್ಲಿ ಐಟಮು.
ಹಾಂ ಹಾಂ
ಫುಲ್ ಸ್ಯಾರೀಸಲ್ಲಿ ಚೆಕ್ಸು, ಬೆಂಟೆಕ್ಸ್ ಬಾರ್ಡರ್ ಬರ್ತದೆ.
ಹಾಂ
ತುಂಬ ಚೆನ್ನಾಗೈತೆ ಸ್ಯಾರೀಸು. ಗಿಫ್ಟಿಂಗ್ ಪರ್ಪಸ್ಗೆ ಅಂದ್ರೆ ತುಂಬ ಚೆನ್ನಾಗೈತೆ ಐಟಮು.
ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ 210 ಬರ್ತದೆ ಮೇಡಮ್, ಬರೀ 210.
210.
ಇದು ಪಲ್ಲು.
ಹಾಂ
ಇದೇ ಥರ ಇದು ಬ್ಲೌಸ್ ಬರ್ತದೆ ಇಲ್ಲಿ. ಇಲ್ಲಿಂದ ಕಟ್ ಮಾಡ್ಬೋದು ಬ್ಲೌಸ್ ಬೇಕಂದ್ರೆ.
ಪರ್ಫೆಕ್ಟ್. ಹಾಂ
ಫುಲ್ ಸ್ಯಾರಿ ಹಂಗೆ ಚೆಕ್ಸ್ ಇರುತ್ತೆ ಮೇಡಮ್.
ಹಾಂ ಹಾಂ
ಇದರಲ್ಲಿ 6 ಕಲರ್ಸ್ ಬರ್ತದೆ ಬೇರೆ ಬೇರೆ.
ಓಕೆ.
ನೋಡಿ ಕಲರ್ಸ್ ಮೇಡಮ್ ಅದರಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ ಸೀರೆ ಇದು.
ಇದರಲ್ಲಿ 8 ಕಲರು.
ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರಲ್ಲಿ ಇದೊಂದು ಡಿಸೈನ್ಸ್ ಬರ್ತದೆ. ಬಾರ್ಡರ್ ಚಿಕ್ಕ ಬಾರ್ಡರ್ ಬೇಕಂದ್ರೂ ಕೂಡ ಸಿಕ್ಕತ್ತೆ ಅದರಲ್ಲಿ.
ಓಕೆ, ಎಷ್ಟು ಸರ್ ಬೆಲೆ ಇದಕ್ಕೆ?
ನೋಡಿ, ಇದು ಓನ್ಲಿ 210 ಮೇಡಮ್, 210 ರೂಪಾಯಿ ಓನ್ಲಿ.
₹210. ಸೊ ಫ್ರೆಂಡ್ಸ್, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಚೆನ್ನಾಗಿರುತ್ತೆ. ಬೇಕಾದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್.
ನೋಡಿ ಮೇಡಮ್, ಲೀಲನ್ ಕಾಟನು ತುಂಬ ಚೆನ್ನಾಗೈತೆ. ಅದರಲ್ಲಿ ಇವಾಗ ಟಜಲ್ಸ್ ಬಂದಿದೆ ನೋಡಿ.
ಹಾಂ ಹಾಂ
ಇದು ಪಲ್ಲು ಬರ್ತದೆ. ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರ್ತದೆ ಮೇಡಮ್.
ಓಕೆ.
ಇದೇ ಥರ ಬ್ಲೌಸ್ ಈ ಥರ ಡಿಸೈನ್ಸ್ ಬೇರೆ ಬರ್ತದೆ ಬ್ಲೌಸಲ್ಲಿ, ಕಾಂಟ್ರಾಸ್ಟಲ್ಲಿ ಬರ್ತದೆ.
ಹಾಂ ಹಾಂ
ಓನ್ಲಿ 250 ರುಪೀಸ್ ಬರ್ತದೆ, ಬರೀ 250.
250 ಸೂಪರು.
ಇದರಲ್ಲಿ ಒಂದು ಡಿಸೈನಲ್ಲಿ 8 8 ಕಲರ್ ಸಿಕ್ಕತ್ತೆ.
ಹ್ಞೂ
ಇದರಲ್ಲಿ ಬೇಕಂದ್ರೆ ನಮ್ಮ ಹತ್ರ ಒಂದು 20 ಡಿಸೈನ್ ಸಿಕ್ಕತ್ತೆ ಬೇರೆ ಬೇರೆ ಮೇಡಮ್.
ಹ್ಞೂ
ಇದು ನೋಡಿ, ಇದು ಲೈಟ್ ಕಲರು, ಡಾರ್ಕ್ ಕಲರ್ ಬೇಕಂದ್ರೆ ಡಾರ್ಕ್ ಕಲರು ಐತೆ ಇದರಲ್ಲಿ.
ಹ್ಞೂ
ಓನ್ಲಿ 250 ರುಪೀಸ್ ಬರ್ತದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 250 ರೂಪಾಯಿಗೆ ಯಾರಿಗಾದ್ರು ಲಿನನ್ ಕಾಟನ್ ಸೀರೆಗಳೆಲ್ಲ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ವಿತ್ ಟಸಲ್ಲೇ ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ.
ಹಾಂ
ಎಸ್, ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಕಲರ್ಸ್ ಕಾಂಬಿನೇಷನ್ಸ್ ನೋಡಿ, ಡಾರ್ಕ್ ಶೇಡ್ಸು ಇದೆ, ಲೈಟರ್ ಶೇಡ್ಸು ಇದೆ.
ಇದರಲ್ಲಿ ಇನ್ನೂ ಡಿಸೈನ್ ಬೇಕಂದ್ರೆ ಇನ್ನೂ ಡಿಸೈನ್ ಐತೆ. ಅದು ನಮಗೆ ಸ್ಕ್ರೀನ್ ಮೇಲೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಡಿಸೈನ್ಸ್ ಎಲ್ಲ ಶೇರ್ ಮಾಡ್ತೇವೆ ಮೇಡಮ್.
ಎಸ್, ಸೊ ಇವ್ರ ಹತ್ರ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ.
ಇದು ನೋಡಿ ಮೇಡಮ್.
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾವ ಸೀರೆ ಬೇಕಾದರೂ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೆಕ್ಸ್ಟು ಬ್ರಾಸೋ ಸ್ಯಾರೀಸು.
ಓಕೆ.
ಅದರಲ್ಲಿ ಫಾಯಿಲ್ ಪ್ರಿಂಟ್ ಬಂದಿದೆ ಬ್ರಾಸೋದಲ್ಲಿ, ತುಂಬ ಚೆನ್ನಾಗೈತೆ. ರೇಟ್ ವೈಸ್ ರೇಟ್ ಅಂದರೆ 270 ರುಪೀಸ್ ಓನ್ಲಿ ಬರ್ತದೆ ಮೇಡಮ್.
270.
ಓನ್ಲಿ 270 ರುಪೀಸ್ ಬರ್ತದೆ.
ಹಾಂ ಹಾಂ
ತುಂಬ ಚೆನ್ನಾಗಿದೆ ಮೇಡಮ್. ಇದು ಪಲ್ಲು, ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರ್ತದೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ,
ಫಾಯಿಲ್ ಪ್ರಿಂಟ್ ಬರ್ತದೆ ಅದರಲ್ಲಿ.
ಓಕೆ, ಫಾಯಿಲ್ ಪ್ರಿಂಟೆಡ್ ಬ್ರಾಸೋ ಸೀರೆ 270 ರುಪೀಸ್ಗೆಲ್ಲ ಸಿಗ್ತಾ ಇದೆ.
ಹಾಂ, 270 ಓನ್ಲಿ. ಇದು ಬ್ಲೌಸ್ ಬರ್ತದೆ ನೋಡಿ ಮೇಡಮ್.
ಹಾಂ,
ಬ್ಲೌಸಲ್ಲಿ ಅದೇ ಥರ ಪ್ರಿಂಟ್ ಬರ್ತದೆ.
Okay, contrast blouse.
ಇದರಲ್ಲಿ ಕಲರ್ಸ್ ಬರ್ತದೆ ನೋಡಿ, 8 ಕಲರ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಂದು 4-5 ಡಿಸೈನ್ ಸಿಕ್ಕತ್ತೆ ಬೇರೆ ಬೇರೆ.
ಹ್ಞೂ ಏನು ಸರ್ ಬೆಲೆ ಇದಕ್ಕೆ?
270 ಓನ್ಲಿ ಮೇಡಮ್ ಬರೀ.
270.
ಹಾಂ, ತುಂಬ ಚೆನ್ನಾಗಿದೆ ನೋಡಿ.
ಓಕೆ.
ಇದರಲ್ಲಿ ಗೋಲ್ಡ್ ಬೇಡ ಅಂದರೆ ಸಿಲ್ವರ್ ಬೇಕಂದ್ರೆ ಕೂಡ ಸಿಕ್ಕತ್ತೆ ಅದರಲ್ಲಿ.
ಹಾಂ ಹಾಂ ಇದು ಸಿಲ್ವರ್ ಫಾಯಿಲ್.
ಇದು ನೋಡಿ, ಹಾಂ ಇದು ನೋಡಿ, ಎಲ್ಲ ಹೊಸ ಕಲರ್ ಬರುತ್ತೆ ಮೇಡಮ್ ಅದರಲ್ಲಿ.
ಹ್ಞೂ
ನೋಡಿ.
Perfect sir.
ನೋಡಿ, ನೆಕ್ಸ್ಟ್ ಹೆವಿ poonam ಸ್ಯಾರಿ ಬರುತ್ತೆ.
ಹಾಂ ಹಾಂ
ಹೆವಿ ಕ್ವಾಲಿಟಿ, ತುಂಬ ಚೆನ್ನಾಗೈತೆ.
ಹ್ಞೂ ವಾವ್, ಸಾಫ್ಟ್ ಆಗಿದೆ ಸರ್.
ನೋಡಿ. ಫುಲ್ ಸಾಫ್ಟ್ ಬರುತ್ತೆ. ಪಲ್ಲುಗೆ ಈ ಥರ ಟಜಲ್ಸ್ ಬರುತ್ತೆ.
ಹಾಂ
ಆಮೇಲೆ ಫುಲ್ ಸ್ಯಾರಿ ಈ ಥರ ಫುಲ್ ಡಿಸೈನು.
ಹಾಂ ಹಾಂ
ಅದರಲ್ಲಿ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ
ಇದು ನೋಡಿ, ಇದು ಬ್ಲೌಸ್ ಬರುತ್ತೆ ಮೇಡಮ್.
ಸೂಪರು.
ಎಲ್ಲ ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ, ಏನೂ ಆಗಲ್ಲ.
ಹ್ಞೂ
ನೋಡಿ, ಒಂದು ಡಿಸೈನಲ್ಲಿ ಎಂಟು ಎಂಟು ಕಲರ್ಸ್ ಬರುತ್ತೆ.
ಒಂದು ಡಿಸೈನಲ್ಲಿ ಎಂಟೆಂಟು ಕಲರು.
ಎಂಟು ಕಲರ್ ಬರುತ್ತೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಬೇಕಂದ್ರೆ ಡಿಸೈನು ಸಿಕ್ಕತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಇದು ನೋಡಿ, ಇದು ನೋಡಿ, ಇದು ಒಂದು ಡಿಸೈನ್ ಸಿಕ್ಕತ್ತೆ ಮೇಡಮ್ ಅದರಲ್ಲಿ.
ಇದೆಷ್ಟು ಸರ್ ಬೆಲೆ?
ಓನ್ಲಿ 250 ಬರುತ್ತೆ ಮೇಡಮ್.
250, ₹250.
ಓನ್ಲಿ 250 ರುಪೀಸ್.
Okay okay.
ನೋಡಿ, ಇದೆಲ್ಲ ಡಿಸೈನ್ ಚೆನ್ನಾಗೈತೆ ಮೇಡಮ್, ಹೊಸ ಡಿಸೈನ್ ಇವೆಲ್ಲನೂ.
ಹಾಂ ಹಾಂ
ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸತಿ 250 ರೇಂಜು ಎಲ್ಲ ಬಡ್ಜೆಟ್ ಫ್ರೆಂಡ್ಲಿ ರೀ. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು.
ಇದೆಲ್ಲ ಡಿಸೈನು. ಇನ್ನೂ ಡಿಸೈನ್ಸ್ ಬೇಕಂದ್ರೆ ಆಯ್ತು ಅದಲ್ಲಿ ಮೇಡಮ್.
Super sir.
Next ನೋಡಿ ಮೇಡಮ್, ಟರ್ಕಿದಲ್ಲಿ ಫಾಯಿಲ್ ಪ್ರಿಂಟ್ ಬರ್ತಾ ಇದು. ಇವೆಲ್ಲನೂ ಹೊಸ ಡಿಸೈನು. ಸೆಮಿ ಮೈಸೂರು ಸಿಲ್ಕಲ್ಲಿ ಬರ್ತಲ್ಲ ಮೇಡಮ್, ಅದರದ್ದು ಕಾಪಿ ಇವೆಲ್ಲನೂ.
ಓ, ಆ ಥರ. ಹಾಂ
ಹಾಂ, ನೋಡಿ, ಇದು ಪಲ್ಲು.
ಹ್ಞೂ
ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರ್ತದೆ ಮೇಡಮ್.
ಹ್ಞೂ
ಇದು ನೋಡಿ, ಇದು ಬ್ಲೌಸ್ ಬರ್ತದೆ ಮೇಡಮ್. ಇದರಲ್ಲಿ ಕಲರ್ಸ್ ಬರ್ತದೆ, 8 ಕಲರು.
ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ ಮೇಡಮ್ ₹345 ಬರ್ತದೆ.
345. ಓಕೆ
ಹಾಂ, 3D concept. ಇದೊಂದು ಕಲರು, ಇದೊಂದು ಕಲರ್, ಇದೊಂದು ಕಲರ್, ಮೂರು ಕಾನ್ಸೆಪ್ಟ್ ಬರುತ್ತೆ ಅದರಲ್ಲಿ.
ಓಕೆ
ನೋಡಿ, ಓನ್ಲಿ ಕ್ರೀಮ್ ಕಲರಲ್ಲಿ ಬರುತ್ತೆ. ಬಾರ್ಡರು, ಬ್ಲೌಸು, ಪಲ್ಲು ನೋಡಿ ಕಾಂಟ್ರಾಸ್ಟಲ್ಲಿ ಇರುತ್ತೆ. ಇದೊಂದು ಡಿಸೈನು.
ಓಕೆ
ಇದರಲ್ಲಿ ಬೇಕಂದ್ರೆ ಇದು ಒಂದು ಡಿಸೈನ್ ಐತೆ ನೋಡಿ.
ಚೆನ್ನಾಗಿದೆ ಸರ್. ಆಲ್ಮೋಸ್ಟ್ ಎಲ್ಲ ಸೀರೆಗಳು ಹೊಸ ಹೊಸ ಕಲೆಕ್ಷನ್ಸು. ಸೊ ಅದೊಂದು ಬೆಸ್ಟ್ ವಿಷಯ. ಯಾವಾಗ ನಾನು ಈ ಅಂಗಡಿಗೆ ಬಂದ್ರೂ ಮಾರ್ಕೆಟಲ್ಲಿ ಯಾವ್ದು ಹೊಸ ಡಿಸೈನ್ ಇದೆ ಅಂತ ಅಂದ್ಬಿಟ್ಟು ಎಸ್ಪೆಷಲಿ ಇನ್ ಮಾರ್ವಾಡಿ poonam ಸ್ಯಾರೀಸ್ಗಳೆಲ್ಲ ಕಂಡುಹಿಡಿಬೋದು.
ನೋಡಿ
ಸೊ ಆ ಥರ ಮೊದಲು ಇಲ್ಲಿ ಬಂದುಬಿಡುತ್ತೆ, ವಿಡಿಯೋ ಕೂಡ ಮಾಡಿಬಿಡ್ತಾರೆ. ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್.
ನೆಕ್ಸ್ಟ್ ನೋಡಿ ಮೇಡಮ್, ಫ್ಯಾನ್ಸಿ ಸ್ಯಾರಿ ಬರ್ತದೆ.
ಹಾಂ
ಫುಲ್ ಸ್ಯಾರಿ ಈ ಟೈಪ್ ಡಿಸೈನ್ಸ್ ಬರ್ತದೆ.
ಓಕೆ.
ಇದಕ್ಕೆ ಈ ಟೈಪ್ ಪರ್ ಟೈಪ್ ಬ್ಲೌಸ್ ಬರ್ತದೆ.
ಹಾಂ
ಓನ್ಲಿ ₹295 ಬರ್ತದೆ ಮೇಡಮ್.
295 ರುಪೀಸ್.
290 ರುಪೀಸ್ ಓನ್ಲಿ. ನೋಡಿ, ಫ್ಯಾನ್ಸಿ ಟೈಪ್ ಐತೆ ನೋಡಿ.
ಓಕೆ,
ಕಲರ್ಸ್ ಇದರಲ್ಲಿ 6 ಕಲರ್ ಐತೆ ಬೇರೆ ಬೇರೆ ನೋಡಿ.
ಇದು ಸೂಪರ್ ಆಗಿದೆ ಸರ್. ಹೇಳಲಿಕ್ಕೆ ಏನೂ ಇಲ್ಲ, ಎಲ್ಲನೂ ಪರ್ಫೆಕ್ಟ್ ಆಗಿದೆ. ನನಗೆಲ್ಲ ಸೀರೆಗಳು ಇಷ್ಟ ಆಯಿತು.
ಹೌದು,
ಎಷ್ಟು? 295 ಅಲ್ವರ?
295 ಓನ್ಲಿ ಮೇಡಮ್.
ಯಾರಿಗಾದ್ರೂ ಬೇಕಂದ್ರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್. Yes sir.
ಇದು ನೋಡಿ ಮೇಡಮ್, ತುಂಬ ಚೆನ್ನಾಗೈತೆ ಸ್ಯಾರೀಸು.
ಹಾಂ ಎಸ್
ಇದು ನೋಡಿ, ಶಿಫಾನ್ ಬಟ್ಟೆದಲ್ಲಿ ಪರ್ ಡಿಸೈನ್ ಬರ್ತದೆ, ಟ್ರೆಂಡಿಂಗ್ ಸ್ಯಾರೀಸು.
ಓಕೆ.
ಇದು ಪಲ್ಲು ಬರ್ತದೆ. ಸ್ಯಾರಿದಲ್ಲಿ ಪೂರ್ತಿ ಈ ಥರ ಜರಿ ಮೇಲೆ ಈ ಥರ ಜರಿ ಕೊಟ್ಟಿರೋದೈತೆ ನೋಡಿ, ಫರ್ Type design.
ಹೌದು. ಹಾಂ
ಇದರಲ್ಲಿ ಬ್ಲ್ಯಾಕ್ ಕಾಮನ್ ಬರ್ತದೆ, ಡಿಸೈನ್ಸ್ ಓನ್ಲಿ ಚೇಂಜಸ್ ಬರ್ತದೆ ಬೇರೆ ಬೇರೆ.
ಹಾಂ
ಇದು ನೋಡಿ, ಈ ಟೈಪು ಬ್ಲೌಸ್ ಬರ್ತದೆ. ಇದರಲ್ಲಿ ಬ್ಲೌಸ್ ಬಂದುಬಿಟ್ಟು ಈ ಥರ ಬ್ಲೌಸ್ ಬರ್ತದೆ ನೋಡಿ, Black colour.
ಓಕೆ.
ಇದ್ರಲ್ಲಿ ನೋಡಿ, ಬೇರೆ ಬೇರೆ ಡಿಸೈನ್ ಸಿಕ್ಕತ್ತೆ ಮೇಡಮ್ ಈ ಥರ. ಇದೊಂದು ಡಿಸೈನು, ಇದೊಂದು ಡಿಸೈನು, ಇದೊಂದು ಡಿಸೈನು.
ಎಲ್ಲ ಚೆನ್ನಾಗೇ ಇದೆ ಸರ್.
ಇದೊಂದು ಬ್ಲ್ಯಾಕಲ್ಲಿ ಬೇಕಂದರೆ ತುಂಬ ಚೆನ್ನಾಗಿದೆ ಮೇಡಮ್ ಇದೆಲ್ಲ. ಯಾರಾದರೂ ಕೇಳ್ತಾರಲ್ಲ, ಬ್ಲ್ಯಾಕ್ ಟೈಪೇ ಬೇಕು ನಮ್ಗೆ, ಬ್ಲ್ಯಾಕಲ್ಲಿ ಬೇರೆ ಬೇರೆ ಡಿಸೈನು.
ಹೌದೌದು, ಅಂಥವ್ರಿಗೆ ಇದು ಕರೆಕ್ಟ್ ಆಗಿರುತ್ತೆ.
ಇದು ಓನ್ಲಿ 410 ಬರುತ್ತೆ ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, 410 ರೂಪಾಯಿಗೆ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುತ್ತೆ ಸೀರೆ.
ಇದು ಟಿಸು ಸಿಲ್ಕ್ ಸ್ಯಾರೀಸು, ತುಂಬ ಚೆನ್ನಾಗೈತೆ.
ಹ್ಞೂ
ಫುಲ್ ಸಾಫ್ಟಾಗಿ ಬರುತ್ತೆ ಮೆಟೀರಿಯಲು.
ಹ್ಞೂ
ಇದು ಪಲ್ಲು ಬರುತ್ತೆ ಮೇಡಮ್.
ಹ್ಞೂ
ಅದೇ ಥರ ಈ ಟೈಪ್ ಬ್ಲೌಸ್ ಬರುತ್ತೆ.
ಓಕೆ
ಫುಲ್ ಸ್ಯಾರಿ ಹಂಗೆ ಡಿಸೈನ್ ಇರುತ್ತೆ. ಮೆಟೀರಿಯಲು ಫುಲ್ ಸಾಫ್ಟ್ ಐತೆ, ಹಾರ್ಟ್ ಏನಿಲ್ಲ, ಫುಲ್ ಸಾಫ್ಟಾಗಿ ಬರುತ್ತೆ. ಒಂದು ಡಿಸೈನಲ್ಲಿ 4 4 ಕಲರ್ ಸಿಗುತ್ತೆ.
ಓಕೆ.
ಕ್ವಾಂಟಿಟಿ ಎಷ್ಟು ಬೇಕಂದ್ರೂ ಸಿಗುತ್ತೆ ಇವೆಲ್ಲ.
ಹಾಂ ಹಾಂ
ನೋಡಿ, ಇದೊಂದು ಡಿಸೈನಲ್ಲಿ 4 ಕಲರು.
ಹ್ಞೂ
ನೆಕ್ಸ್ಟ್ ಇದೊಂದು ಡಿಸೈನ್ಸ್ ಬರುತ್ತೆ ನೋಡಿ, ಅದರಲ್ಲಿ 4 ಕಲರ್ ಸಿಗುತ್ತೆ ಮೇಡಮ್.
ಸೂಪರ್.
ಓನ್ಲಿ ₹435 ಬರುತ್ತೆ ಮೇಡಮ್.
435.
ಹಾಂ, ಇದೆಲ್ಲ ಕಲರ್ಸ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 435 ರೂಪಾಯಿ ಎಷ್ಟು ಸೂಪರ್ ಆಗಿದೆ ಅಂತ ಸೀರೆಗಳು. ಈ ಥರ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಚೆನ್ನಾಗಿರುತ್ತೆ.
ಹಾಂ
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದೆಲ್ಲ ಕಲರ್ಸ್ ಬರ್ತದೆ. ಇನ್ನೂ ಡಿಸೈನ್ ಬೇಕಂದರೆ ಡಿಸೈನ್ ಐತೆ ಅದ್ರಲ್ಲಿ ಬೇರೆ ಬೇರೆ.
ಓಕೆ.
ನೋಡಿ ಮೇಡಮ್, ನೆಕ್ಸ್ಟು ಇದನ್ನು ಫಾಯಿಲ್ ಪ್ರಿಂಟ್ ಸ್ಯಾರೀಸು. ಇದು ನೋಡಿ, ಇದು ಪಲ್ಲು ಬರ್ತದೆ.
ಹ್ಞೂ
ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರ್ತದೆ. ಬಾರ್ಡರ್ ಏನು ಕಲರ್ ಇರುತ್ತೆ ಆ ಕಲರಲ್ಲಿ ಬ್ಲೌಸ್ ಬರ್ತದೆ.
ಹ್ಞೂ
ಈ ಟೈಪ್ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರ್ತದೆ ನೋಡಿ ಫಾಯಿಲ್ ಪ್ರಿಂಟಲ್ಲಿ. ಇದರಲ್ಲಿ 8 ಕಲರ್ಸ್ ಐತೆ ಬೇರೆ ಬೇರೆ. ಇದು ನೋಡಿ, ಓನ್ಲಿ ₹375 ಬರ್ತದೆ ಮೇಡಮ್.
375 ಸೂಪರು.
375 ಎಲ್ಲನೂ ಚೆನ್ನಾಗೈತೆ ಕಲರ್ಸ್ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 375 ರುಪೀಸ್ಗೆ ಈ ಸೀರೆ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ. ಹಾಂ ಸರ್.
ಟಾಪ್ ರೇಟ್ ಸಿಲ್ಕಲ್ಲಿ ಬರ್ತದೆ.
ಹಾಂ
ಗಿಫ್ಟಿಂಗ್ ಪರ್ಪಸ್ ತುಂಬ ಒಳ್ಳೆ ಐಟಮ್ ಇರೋದಿದೆ ಮೇಡಮ್.
ಹಾಂ
ಇದು ನೋಡಿ, ಫುಲ್ ಸ್ಯಾರಿಯಲ್ಲಿ ಈ ಥರ ಡಿಸೈನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಇದು ಪಲ್ಲು ಬರ್ತದೆ. ಇದೇ ಥರ ಕಾಂಟ್ರಾಸ್ಟಲ್ಲಿ ಇದು ಬ್ಲೌಸ್ ಬರ್ತದೆ ನೋಡಿ.
ಹ್ಞೂ
ಇದು ಬ್ಲೌಸ್ ಬರ್ತದೆ. ತುಂಬ ಚೆನ್ನಾಗೈತೆ ಸ್ಯಾರೀಸ್. ಓನ್ಲಿ ₹275 ಬರ್ತದೆ.
ಹ್ಞೂ
ಇದರಲ್ಲಿ ಕಲರ್ಸ್ ನೋಡಿ ಮೇಡಮ್, 7 ಕಲರ್ಸ್ ಬರ್ತದೆ. ಡಿಸೈನ್ಸ್ ಬೇಕಂದರೆ ಬೇರೆ ಬೇರೆ ಡಿಸೈನ್ಸ್ ಸಿಕ್ಕತ್ತದಲ್ಲೇ. ಇದೆಲ್ಲ ನೋಡಿ ಕಲರ್ಸ್ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಬೇಕಾದರೆ ಎಷ್ಟು sir price ಹೇಳಿದ್ರೆ?
275 only madam.
275 ರುಪೀಸ್ಗೆ ಈ ಸೀರೆಗಳೆಲ್ಲ ನಿಮ್ದಾಗಿ.
ನೋಡಿ ಮೇಡಮ್, ಇದೊಂದು ಸಿಲ್ಕ್ ಕ್ವಾಲಿಟೀಸಲ್ಲಿ ಬರ್ತದೆ.
ಹಾಂ,
ತುಂಬ ಚೆನ್ನಾಗೈತೆ ಸ್ಯಾರೀಸು ನೋಡಿ.
ಓಕೆ, ಹೇಳಿ.
ಇದು ಫುಲ್ ಸ್ಯಾರೀಸಲ್ಲಿ ಹಂಗೆ ಬಾರ್ಡರ್ಸ್ ಬರ್ತದೆ. ಇದು ಪಲ್ಲು ಬರ್ತದೆ. ರನ್ನಿಂಗ್ ಬ್ಲೌಸ್ ಇರುತ್ತೆ ಇದರಲ್ಲಿ.
ಹ್ಞೂ
ಇದರಲ್ಲಿ 6 ಕಲರ್ ಬರ್ತದೆ. ಏನಾದರೂ ಯೂನಿಫಾರ್ಮ್ ಬೇಕಂದ್ರೆ ಕೂಡ ಸಿಕ್ಕತ್ತೆ ಇದರಲ್ಲಿ ಮೇಡಮ್.
ಓಕೆ.
ಇವಾಗ ಒಂದೇ ಈ ಕಲರಲ್ಲಿ ಒಂದು 20 ಪೀಸ್ ಬೇಕಂದ್ರೆ ರೆಡಿ ಸಿಕ್ಕತ್ತೆ ನಮ್ಮ ಹತ್ರ.
ಹ್ಞೂ
ಇದು ನೋಡಿ, ಇದರಲ್ಲೆಲ್ಲ ಕಲರ್ಸ್ ಬರುತ್ತೆ ಮೇಡಮ್ ಇವೆಲ್ಲ. ಓನ್ಲಿ ₹335 ಬರುತ್ತೆ.
ಹಾಂ ಹಾಂ
ಇದೆಲ್ಲ ಕಲರ್ಸ್ ನೋಡಿ.
Super sir. ಎಷ್ಟಿದು?
335 madam. Banaras soft silk sarees. ತುಂಬ ಚೆನ್ನಾಗೈತೆ. ಮೀನಾ ಬೂಟ ಬಂದಿದೆ ಇವಾಗ, ಲೇಟೆಸ್ಟ್ ಪ್ಯಾಟರ್ನು.
ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ ₹650 ಬರುತ್ತೆ ಮೇಡಮ್. ಕಾಪರ್ ಬೂಟ ಪ್ಲಸ್ ಕಲರ್ ಬೂಟನೂ ಐತೆ. ಇದು ಪಲ್ಲು. ಅದೇ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ ಪ್ಲೈನಲ್ಲಿ. ಫುಲ್ ಸ್ಯಾರಿ ಹಂಗೆ ಬೂಟ ಇರುತ್ತೆ.
ಹಾಂ ಹಾಂ
ಇದರಲ್ಲಿ ಸಿಕ್ಸ್ ಕಲರ್ಸ್ ಬರುತ್ತೆ ನೋಡಿ ಮೇಡಮ್. ಈ ಡಿಸೈನಲ್ಲಿ six colour, six dark colour, six light colour ಬರ್ತದೆ ಅದ್ರಲ್ಲಿ. ನೋಡಿ, ಈ ಥರ ಕಲರ್ ಚಾರ್ಟ್ ಬೇಕಂದ್ರೂ ಕೂಡ ಐತೆ ಅದ್ರಲ್ಲಿ ನೋಡಿ.
ಓಕೆ, 650 ಅಲ್ವರ?
ಹೌದು ಮೇಡಮ್, 650 ಓನ್ಲಿ. ಇದೆಲ್ಲ ಕಲರ್ಸ್ ಅದಲ್ಲಿ ಮೇಡಮ್. ಫ್ಯಾನ್ಸಿ ಸ್ಯಾರೀಸು, ಕರೈಕಲ್ ಸಿಲ್ಕ್ ಮ್ಯಾಟೀರಿಯಲ್ ಬರುತ್ತೆ. ಫುಲ್ ಸ್ಯಾರಿ ಹಂಗೆ ಪ್ಲೈನ್ ಇರುತ್ತೆ. ಪಲ್ಲುಗೆ ಈ ಟೈಪ್ ಟಜಲ್ಸ್ ಬರುತ್ತೆ. ಈ ಟೈಪ್ ಹೆವಿ ವರ್ಕ್ ಬ್ಲೌಸ್ ಬರುತ್ತೆ ನೋಡಿ. ತುಂಬ ಚೆನ್ನಾಗೈತೆ ಸ್ಯಾರೀಸು. ಇದು ನೋಡಿ ಕಲರ್ಸ್ ಅದರಲ್ಲಿ.
ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ ಮೇಡಮ್ ₹495 ಬರುತ್ತೆ.
495.
495 ಓನ್ಲಿ ನೋಡಿ. ಇದೆಲ್ಲ ಕಲರ್ಸ್ ಅದಲ್ಲಿ.
ಕ್ರಶ್ ಫ್ಯಾಬ್ರಿಕ್ಕು ತುಂಬ ಚೆನ್ನಾಗಿದೆ.
ಇದರಲ್ಲಿ ಏನಾದರೂ ಯೂನಿಫಾರ್ಮ್ ಕಲೆಕ್ಷನ್ ಬೇಕಂದ್ರೂ ಸಿಗುತ್ತೆ.
ಯೂನಿಫಾರ್ಮ್ ಬೇಕಾದ್ರೆ ಸಿಗುತ್ತೆ.
ಅದ್ರಲ್ಲಿ ಇದು ಒಂದು ಡಿಸೈನ್ ಬೇಕಂದ್ರೆ ಆಯ್ತು ನೋಡಿ. ಬೇರೆ ಬ್ಲೌಸ್ ಬರ್ತದೆ ಇದಕ್ಕೆ.
ಹಾಂ, ಬ್ಲೌಸ್ ಬೇರೆ.
ನೋಡಿ.
ಚೆನ್ನಾಗಿದೆ, ನೈಸ್.
ತುಂಬ ಚೆನ್ನಾಗೈತೆ. ಕಲರ್ ಕಾಂಬಿನೇಷನ್, ಕಾಂಟ್ರಾಸ್ಟ್ ಎಲ್ಲ ಚೆನ್ನಾಗೈತೆ ಅದ್ರಲ್ಲಿ.
ಹಾಂ ಹಾಂ
ನೋಡಿ, ಇದೊಂದು ಡಿಸೈನ್ ಬೇಕಂದ್ರೆ ಅದರಲ್ಲಿ ಕಲರ್ ಸಿಕ್ಕತ್ತೆ, ಸಿಕ್ಸ್ ಕಲರು. ಇಲ್ಲ.
ಸೂಪರ್ ಸರ್.
ನೋಡಿ ಮೇಡಮ್, ಡಿಜಿಟಲ್ ಲಿಲನ್ ಸ್ಯಾರೀಸು. ಫುಲ್ ಸ್ಯಾರಿ ಡಿಜಿಟಲ್ ಪ್ರಿಂಟ್ ಬರುತ್ತೆ. ನೋಡಿ, ಇದು ಪಲ್ಲು.
ಸೂಪರು.
ಫುಲ್ ಸ್ಯಾರಿ ಪ್ರಿಂಟ್ ಇರುತ್ತೆ. ಟೂ ಸೈಡ್ ಬಾರ್ಡರ್ ಬರುತ್ತೆ ಸಿಲ್ವರ್ ಜರಿದು.
ಓಕೆ, ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ ಮೇಡಮ್ ₹375 ಬರುತ್ತೆ.
375.
ಇದು ಬ್ಲೌಸ್ ಬರುತ್ತೆ ನೋಡಿ. ಇದರಲ್ಲಿ ಡಿಸೈನ್ಸು ಸಿಂಗಲ್ ಸಿಂಗಲ್ ಡಿಸೈನ್ಸ್ ಬರುತ್ತೆ, ಕಲರ್ಸ್ ಬರಲ್ಲ ಇದರಲ್ಲಿ. ಇದು ನೋಡಿ ಮೇಡಮ್, ಎಲ್ಲ ಡಿಸೈನ್ಸ್ ಬರುತ್ತೆ ಬೇರೆ ಬೇರೆ. ಇದು ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸಲ್ಲಿ ಒಂದೊಂದು ಸೀರೆನೇ ಯೂನಿಕ್ ಆಗಿದೆ. ಎಷ್ಟಂತ ಹೇಳಿದ್ರಿ?
ಇದರಲ್ಲಿ ಇನ್ನೂ ಡಿಸೈನ್ಸ್ ಬೇಕಂದ್ರೆ ಒಂದು 50 ಡಿಸೈನ್ಸ್ ಸಿಕ್ಕತ್ತೆ ಮೇಡಮ್ ಬೇರೆ ಬೇರೆ. ಇದು ನೋಡಿ.
ಬೆಲೆ ಎಷ್ಟು sir?
375 only madam.
370.
Next ನೋಡಿ ಮೇಡಮ್, ಕಲಂಕಾರಿ ಡಿಸೈನು. ಇದು ಬಂದ್ಬಿಟ್ಟು ಹೊಸ ಫ್ಯಾಬ್ರಿಕ್ ಬರುತ್ತೆ. ಕರಸ್ ಮಿಕ್ಸ್ ಐತೆ ಅದರಲ್ಲಿ. ಇದು ನೋಡಿ.
ಏನು ಸರ್ ಬೆಲೆ ಇದಕ್ಕೆ?
ಇದು ಮೇಡಮ್ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ, ₹570 ಓನ್ಲಿ.
570.
ಇದು ಪಲ್ಲು. ಫುಲ್ ಸೈಡಲ್ಲಿ ಜರಿ ಐತೆ ನೋಡಿ, ಪ್ಲಸ್ ಕರಸು ನೋಡಿ. ಫುಲ್ ಸ್ಯಾರಿ ಹಂಗೆ ಡಿಸೈನ್ಸು. ಇದು ಬ್ಲೌಸ್ ಬರುತ್ತೆ ಈ ಥರ ಕಾಂಟ್ರಾಸ್ಟಲ್ಲಿ ನೋಡಿ. ಹೊಸ ಫ್ಯಾಬ್ರಿಕ್ ಇವಲ್ಲ ಮೇಡಮ್. ಇದರಲ್ಲಿ ಕಲರ್ ಸಿಕ್ಕತ್ತೆ ನೋಡಿ ಮೇಡಮ್. ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಈ ಟೈಪ್ ಸಿಕ್ಸ್ ಕಲರ್ಸ್ ಬರುತ್ತೆ ಬೇರೆ ಬೇರೆ.
Super sir.
ಇದೊಂದು ಇವಾಗ ಲೇಟೆಸ್ಟ್ ಟ್ರೆಂಡಿಂಗ್ ಡಿಸೈನು. ಸ್ಯಾರಿದಲ್ಲಿ ಫುಲ್ ಚೆಕ್ಸ್ ಇರುತ್ತೆ.
ಇದು ನೋಡಿ. ಇದು ಪಲ್ಲು.
ಏನು ಸರ್ ಬೆಲೆ ಇದಕ್ಕೆ?
ಅದೇ ಥರ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ.
ಹಾಂ,
ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರುತ್ತೆ ಮೇಡಮ್.
ಏನು ಸರ್ ಪ್ರೈಸ್ ಇದು?
ಇದು ಓನ್ಲಿ ಮೇಡಮ್ ₹545 ಬರುತ್ತೆ.
545. ಸೂಪರ್ ಆಗಿದೆ.
ಸ್ವಲ್ಪ ಹೆವಿ ಕ್ವಾಲಿಟಿ ನೋಡಿ ಮೇಡಮ್.
ಹ್ಞೂ
ಅದರಲ್ಲಿ ಕಲರ್ಸ್ ನೋಡಿ, 8 ಕಲರ್ಸ್ ಐತೆ ಇದರಲ್ಲಿ, 6 ಕಲರ್ಸ್ ಅವ್ರಿ.
ಹ್ಞೂ
ನೋಡಿ, ಇದೆಲ್ಲನೂ ಕಲರ್ಸ್ ಸಿಕ್ಕದಲ್ಲಿ ಮೇಡಮ್.
ಚೆನ್ನಾಗಿದೆ ಸರ್.
ಇದು ನೋಡಿ ಮೇಡಮ್, ಫುಲ್ ಸ್ಯಾರಿ ಪ್ರಿಂಟೆಡ್ ಇರುತ್ತೆ ಮೇಡಮ್.
ಹ್ಞೂ
ತುಂಬ ಚೆನ್ನಾಗಿದೆ ಸ್ಯಾರೀಸು.
ಹ್ಞೂ
ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರುತ್ತೆ. ಇದು ಪಲ್ಲು, ಇದಕ್ಕೆ ಈ ಥರ ಕಾಟನ್ ಸಿಲ್ಕಲ್ಲಿ ವೈಟ್ ಬ್ಲೌಸ್ ಬರುತ್ತೆ ನೋಡಿ.
Okay okay,
semi Mysuru ಸಿಲ್ಕಲ್ಲಿ ಬರುತ್ತಲ್ಲ, ಅದೇ ಥರ ಇದರಲ್ಲಿ ಬ್ಲೌಸ್ ಬರ್ತಾ ಇದೆ ಇವಾಗ.
ಹೌದೌದು.
ಇದು ನೋಡಿ, ಈ ಟೈಪ್ ಬ್ಲೌಸ್ ಬರುತ್ತೆ.
ನೈಸ್ ನೈಸ್.
ತುಂಬ ಚೆನ್ನಾಗೈತೆ, ಲೇಟೆಸ್ಟ್ ಪ್ಯಾಟರ್ನ್ ಇದೆಲ್ಲ ನೋಡಿ. ಇದರಲ್ಲಿ ಕಲರ್ಸ್ ನೋಡಿ ಮೇಡಮ್.
ಹ್ಞೂ ಏನು ಸರ್ ಬೆಲೆ ಇದಕ್ಕೆ?
ಓನ್ಲಿ ₹475 ಬರುತ್ತೆ ಮೇಡಮ್.
470.
ಹಾಂ, ಇದು ನೋಡಿ, ಇದರಲ್ಲಿ 8 ಕಲರ್ಸ್ ಬರುತ್ತೆ, ಒಂದು 4 ಡಿಸೈನ್ ಸಿಕ್ಕತ್ತೆ ಬೇರೆ ಬೇರೆ ಅದರಲ್ಲಿ.
ಹ್ಞೂ
ಇದು ನೋಡಿ,
ಚೆನ್ನಾಗಿದೆ ಸರ್.
ನೋಡಿ ಮೇಡಮ್, ಇದೊಂದು ಫ್ಯಾನ್ಸಿ ಸೈಜ್ ಬರುತ್ತೆ, half and half type.
ಹ್ಞೂ ಹ್ಞೂ
Full ಸ್ಯಾರೀಸಲ್ಲಿ ಈ ಥರ ಸಿಲ್ವರ್ ಬೂಟಿ ಬರುತ್ತೆ.
ಏನು ಸರ್ ಬೆಲೆ ಇದಕ್ಕೆ?
ಇದು 650 ಬರುತ್ತೆ ಮೇಡಮ್.
650.
ಹಾಂ, ಇದು ಬ್ಲೌಸ್ ಬರುತ್ತೆ ಈ ಟೈಪು.
ಓಕೆ
ಇದರಲ್ಲಿ 6 ಕಲರ್ ಸಿಗುತ್ತೆ ನೋಡಿ.
ಓಕೆ. ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ನೋಡಿ,
650 ರೇಂಜಲ್ಲಿ ಇದು ನಿಮಗೆ ಸಿಕ್ಬಿಡುತ್ತೆ.
ಇದರಲ್ಲಿ ಫ್ಯಾನ್ಸಿ ಸ್ಯಾರೀಸ್ ಇದನ್ನು
ಹಾಂ,
ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ.
ಏನು ಸರ್ ಬೆಲೆ ಇದು?
ಇದು 650 ಬರುತ್ತೆ ಮೇಡಮ್. ಇದು ಪಲ್ಲು.
650.
ಹಾಂ, ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರುತ್ತೆ, ಹೆವಿ ಕ್ವಾಲಿಟಿ ಬರುತ್ತೆ ಇವೆಲ್ಲ.
ಓಕೆ. ಹಾಂ,
ರನ್ನಿಂಗಲ್ಲಿ ಬ್ಲೌಸ್ ಬರುತ್ತೆ ಈ ಟೈಪು.
ನೈಸ್.
ಇದರಲ್ಲಿ ಕಲರ್ ಸಿಕ್ಕತ್ತೆ
ಹಾಂ ಹಾಂ
ನೋಡಿ ಮೇಡಮ್. 6 8 ಕಲರ್ಸ್ ಆಯ್ತು ಅದರಲ್ಲಿ ಮೇಡಮ್, ಬೇರೆ ಬೇರೆ.
ಹ್ಞೂ
ಇದರಲ್ಲಿ 2 ಡಿಸೈನ್ ಸಿಕ್ಕತ್ತೆ ಬೇರೆ ಬೇರೆ ಬೇಕಂದರೆ.
ಹ್ಞೂ
ಇದು ನೋಡಿ,
ಸೂಪರ್. ಸೊ ಫ್ರೆಂಡ್ಸ್ ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು.
ಇದು ನೋಡಿ ಮೇಡಮ್, ಸಿಲ್ವರ್ ಜಾರ್ಜೆಟ್ ಬೂಟಿ.
ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ ₹445 ಬರುತ್ತೆ ಮೇಡಮ್. ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಇವಾಗೆಲ್ಲ. ಪ್ಲಸ್ ಸಿರೋಜ್ಗೆ ಸ್ಟೋನ್ ಬರುತ್ತೆ.
ಓಕೆ.
ಇದು ಪಲ್ಲು ಬರುತ್ತೆ, ಹೆವಿ ಕ್ವಾಲಿಟಿ ಇದನ್ನು ನೋಡಿ.
ಹಾಂ ಹಾಂ ಹಾಂ
ಫುಲ್ ಸ್ಯಾರಿ ಹಂಗೆ ಡಿಸೈನ್ಸು ಇದು ನೋಡಿ. ಇದರಲ್ಲಿ ಬ್ಲೌಸ್ ಎಲ್ಲ ದೊಡ್ಡದು ಬರುತ್ತೆ ಮೇಡಮ್, 1 ಮೀಟರಿಂದ ಜಾಸ್ತಿ ಬರುತ್ತೆ ನೋಡಿ.
ಓಕೆ. ಹ್ಞೂ
ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಎಸ್ ಸರ್, ಚೆನ್ನಾಗಿದೆ, ಸೂಪರ್ ಆಗಿದೆ,
ಇದ್ರಲ್ಲಿ ನೋಡಿ ಕಲರ್ಸ್ ಬಂದುಬಿಟ್ಟು ಲೈಟು ಡಾರ್ಕು ಎಲ್ಲನೂ ಸಿಕ್ಕತ್ತೆ. ಇದು ನೋಡಿ, ಇದು ನೋಡಿ, ಎಲ್ಲನೂ ಡಿಪೆಂಡ್ ಡಿಪೆಂಡ್ ಕಲರ್ ಐತೆ ನೋಡಿ.
ಚೆನ್ನಾಗಿದೆ ಸರ್. ಈ ಕಲೆಕ್ಷನ್ಸ್ ನನಗೂ ತುಂಬ ತುಂಬ ಇಷ್ಟ ಆಗಿದೆ.
ಏನಾದರೆ ಯೂನಿಫಾರ್ಮ್ ಬೇಕಂದ್ರೆ ಕೂಡ ಅದ್ರಲ್ಲಿ ರೆಡಿ ಸಿಕ್ಕತ್ತೆ ಮೇಡಮ್.
ಸೂಪರ್.